Hi friends, welcome to Rajini Express. ನಾನು ರಜನಿ. ಈ ವಿಡಿಯೋಲಿ ನಾನು ನಿಮಗೆ ಕಾಟೇರ ಮೂವಿದು ರಿವ್ಯೂ ಕೊಡ್ತೀನಿ. ನೀವು ಯೋಚನೆ ಮಾಡ್ಬೋದು, ಅರೆ ಮೂವಿನೇ ರಿಲೀಸ್ ಆಗಿಲ್ಲ, ಇವ್ರು ಹೆಂಗೆ ಕೊಡ್ತಾರೆ ಅಂತ ನೀವು ಯೋಚನೆ ಮಾಡ್ತಿರೋದು ಕರೆಕ್ಟು. ಆದರೆ ಈಗ ನೀವು ನೋಡ್ತಿದ್ದೀರಲ್ಲ, ಇಷ್ಟು ಜನ ನಿನ್ನೆ ರಾತ್ರಿ ಕಾಟೇರ ಮೂವಿನ ನೋಡಿದ್ದಾರೆ. ಅದರಲ್ಲಿ ಒಬ್ಬರು ಅಂದರೆ ಮದಗಜ ಡೈರೆಕ್ಟರ್ ಮಹೇಶ್ ಅವರು ಆ ಮೂವಿನ ನೋಡಿ ಅವ್ರಿಗೇನು ಫೀಲ್ ಮಾಡಿದ್ರು, ಅವ್ರಿಗೇನು ಅನಿಸ್ತು ಅದನ್ನು ಬರೆದ್ಬಿಟ್ಟು ಕಳಿಸಿದ್ರು ಆಯಿತಾ. ನಾನು ಅಂದ್ಕೊಂಡೆ ಇದನ್ನು ವಿಡಿಯೋ ಮಾಡಿ ಹಾಕೋಣ ಅಂತ. ಬೈ the way, ನೀವೆಲ್ಲರೂ ಕಾಯ್ತಾ ಇದ್ದೀರಾ ಕಾತುರದಿಂದ ಮೂವಿನ ನೋಡಬೇಕು ಅಂತ. ನಾನು ನೋಡಿಲ್ಲ, ಆದರೆ ನಿಮಗೆ ರಿವ್ಯೂ ಕೊಡ್ತೀನಿ. ಅವ್ರೇನು ಹೇಳಿದರು ಅಂತ ಇಲ್ಲಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಯಾರೇನು ಬೇಕಾದರೂ ತಿಳ್ಕೊಬೋದು, ನನ್ನ ಮಾತಲ್ಲಿ ಉತ್ಪ್ರೇಕ್ಷೆ ಇಲ್ಲ. ಕಾಟೇರ ಅತ್ಯದ್ಭುತ ಚಿತ್ರ. ದರ್ಶನ್ ಸರ್ ಎರಡೂ ರೀತಿಯ ಪಾತ್ರಗಳಲ್ಲಿ ಪರಕಾಯ ಪ್ರವೇಶಿಸಿ ಅಭಿನಯಿಸಿ ಮೆರೆದಿದ್ದಾರೆ. ಅವರ ಅಭಿನಯಕ್ಕೆ ಅವರೇ ಸಾಟಿ. Hats off. Rockline sir ಅವರು ಒಂದು ಅತ್ಯುತ್ತಮ ಕಂಟೆಂಟ್ ಹೊಂದಿರುವ ಚಿತ್ರಕ್ಕೆ ಬಂಡವಾಳ ಹಾಕಿ ಅದ್ಧೂರಿಯಾಗಿ ತೆರೆಗೆ ತಂದು ಗೆದ್ದಿದ್ದಾರೆ. Hats off. Rockline ಪ್ರೊಡಕ್ಷನ್ಗೆ ಈ ಕಾಟೇರ ಸಿನಿಮಾ ಮತ್ತೊಂದು ಹೆಮ್ಮೆಯ ಚಿತ್ರವಾಗಲಿದೆ. ತರುಣ್ ಕಿಶೋರ್ ಸುಧೀರ್ ಅವರ ನಿರ್ದೇಶನದಲ್ಲಿ ಮತ್ತೊಮ್ಮೆ ಯಶಸ್ವಿಯಾಗಿ ದೊಡ್ಡದಾಗಿ ಗೆದ್ದಿದ್ದಾರೆ. ತರುಣ್ ಅವರ ನಿರ್ದೇಶನ ಎಕ್ಸ್ಟ್ರಾರ್ಡಿನರಿ. Hats off. Sudhakar ಅವರ ಛಾಯಾಗ್ರಹಣ ಸೂಪರ್. ಮಾಸ್ತಿ ಅವರ ಸಂಭಾಷಣೆ ಸೂಪರ್. ಜಡೇಶ್ ಅವರ ಕತೆ ಸೂಪರ್. ಹಿರಿಯ ನಟಿ ಮಾಲಾಶ್ರೀರವರ ಮಗಳು ಆರಾಧನಾ ರಾಮ್ ಅವರ ಅಭಿನಯ ನಿಜಕ್ಕೂ ಎಕ್ಸ್ಟ್ರಾರ್ಡಿನರಿ. ಇಂಡಸ್ಟ್ರಿಯಲ್ಲಿ ಉತ್ತಮ ನಟಿಯಾಗಿ ಬೆಳೆಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ದರ್ಶನ್ ಸರ್, ರಾಕ್ಲೈನ್ ಸರ್ ಮತ್ತು ತರುಣ್ ಸರ್ ಇಡೀ ತಂಡದ ಪರಿಶ್ರಮ ಸಾರ್ಥಕವಾಗಿದೆ. ಇಂಡಸ್ಟ್ರಿಯಲ್ಲಿ ದೊಡ್ಡ ಹಿಟ್ ಬ್ಲಾಕ್ ಬಾಸ್ಟರ್ ನಮ್ಮ ಕಾಟೇರ ಚಿತ್ರ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ಬರೆದಿಟ್ಕೊಳ್ಳಿ. ಚಿತ್ರದ ಕೊನೆಯ ದೃಶ್ಯ ಮುಗಿದಾಗ ನನ್ನ ಸಹಿತ ಎಲ್ಲರ ಕಣ್ಣಲ್ಲಿ ಮನದುಂಬಿ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಈಗಲೂ ನನಗೆ ಕಾಟೇರಾನ ಹಲವಾರು ದೃಶ್ಯಗಳು ಚಿತ್ರ ಮುಗಿದ ಮೇಲೆ ಕಾಡ್ತಾ ಇದೆ. ನಾನು ಒಬ್ಬ ನಿರ್ದೇಶಕನಾಗಿ ಹಾಗೂ ದರ್ಶನ್ ಸರ್ ಒಬ್ಬ ಅಭಿಮಾನಿಯಾಗಿ ಈ ಸಿನಿಮಾ ನನಗೆ ಹಬ್ಬ. ಇನ್ನು ಅವರ ಅಭಿಮಾನಿಗಳಿಗಂತೂ ಈ ಸಿನಿಮಾ ಪಕ್ಕ ಮಾರಿ ಹಬ್ಬ. ಜೈ ಕಾಟೇರ. ಇಂತಿ ಎಸ್ ಮಹೇಶ್ ಕುಮಾರ್, ನಿರ್ದೇಶಕ. ಫ್ರೆಂಡ್ಸ್, ಹೇಗೆ ಅನಿಸ್ತಾ ಇದೆ ಕೇಳಿಬಿಟ್ಟು? ಇದು ಜಸ್ಟ್ ಸ್ಯಾಂಪಲ್ ಆಯಿತಾ. ಈ ರೀತಿ ರಿವ್ಯೂಸ್ಗಳು ಸತತವಾಗಿ ಬರ್ತಾ ಹೋಗುತ್ತೆ ನಮ್ಮ ಚಾನಲಲ್ಲಿ. ರಾತ್ರಿ ಹನ್ನೆರಡು ಗಂಟೆಗೆ ರಿಲೀಸ್ ಆಗಿಬಿಡ್ಲಿ ಮೂವಿ. ಅದಾದಮೇಲೆ ನಿಮಗೂ ಏನಾದರೂ ಮೂವಿ ನೋಡಿಬಿಟ್ಟು ಈ ರೀತಿ ಹೇಳಬೇಕು ಅಂತ ಅನಿಸಿದ್ರೆ ರೆಕಾರ್ಡ್ ಮಾಡಿಬಿಟ್ಟು ನನಗೆ ಕಳಿಸಿ, ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಜನವರಿ ನಾಲ್ಕುವರೆಗೂ ನೀವು ಏನೇ ಕಳಿಸಿದ್ರು, ನೀವು ಏನೇ ಕೇಳಿದ್ರು ನಾನು ಸ್ಟೋರಿ ಮಾಡಬಲ್ಲೆ. ಐದನೇ ತಾರೀಕಿಂದ ನಾನು ಕ್ಲಾಸಸ್ಗೆ ಹೋಗ್ಬೇಕಾಯ್ತಾ. ನನಗೂ ಕಲಿಬೇಕು ಅಂತ ಅನಿಸ್ತಾ ಇದೆ, ಮತ್ತು ಓದಬೇಕು ಅಂತ ಅನಿಸ್ತಾ ಇದೆ. ಹಾಗಾಗಿ ನನಗೂ ಕ್ಲಾಸಸ್ ಅಟೆಂಡ್ ಮಾಡೋದಿರತ್ತೆ, ಡೈಲಿ ಎಂಟು ಗಂಟೆ ಕ್ಲಾಸ್ ಇರತ್ತೆ, ನಿಮಗೆ ಟೈಮ್ ಕೊಡೋಕ್ಕಾಗಲ್ಲ. ಆಮೇಲೆ ಏನೇನು ಮಾಡ್ತೀನಿ, ಏನೇನಾಗುತ್ತೋ ನನಗೆ ಗೊತ್ತಿಲ್ಲ, ನಿಮಗೇನೇ ಇಲ್ಲ. I hope ನೀವೆಲ್ಲರೂ ನನ್ನ ಅರ್ಥ ಮಾಡ್ಕೊತೀರಾ ಅಂತ. ಎನಿವೆ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.